ನೀವು ಕೇಳಿರಿ ನಾ ಹೇಳ್ತೀನಿ ಹೌದು ಮೇಡಮ್ ಮದ್ದೂರಿನಲ್ಲಿ ಏನು ಘಟನೆ ಆಗಿದೆಯಲ್ಲ ಮಸೂದಿಯ ಮೇಲೆ ಇದ್ದು ದುಷ್ಕರ್ಮಿಗಳು ಮುಸ್ಲಿಂ ಗುಡ್ಡಗಳು ಇವತ್ತು ಮಹಾಗಣಪತಿಯ ಮೇಲೆ ಕಲ್ಲು ತೂರಾಟ ಮಾಡೋದು ಕೆಲವೊಂದು ಕಡೆ ಸಣ್ಣ ಮಕ್ಕಳಿಂದ ಉಗುಳಿಸುವಂಥ ಕಾರ್ಯಕ್ರಮ ಮತ್ತು ಪ್ಯಾಲಿಸ್ತಾನ್ ಪಾಕಿಸ್ತಾನದ ಧ್ವಜಗಳನ್ನು ಹಾರಿಸುವುದು ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಡುದು ಇದೇನು ಈದ್ ಮಿಲಾದದಲ್ಲಿ ಏನು ಮಾಡಿದ್ದಾರೆ ಅದಕ್ಕೆ ಕರ್ನಾಟಕ ಸರ್ಕಾರ ಯಾವುದೇ ಕ್ರಮ ತೊಗೊಂಡಿಲ್ಲ ಆದರೆ ತಪ್ಪು ಮಾಡಿದವರು ಅವರು ಆದರೆ ಹಿಂದೂಗಳಿಗೇನು ಟಾರ್ಗೆಟ್ ಏನು ಮಾಡ್ತಾ ಇದ್ದಾರೆ ಅದರ ಹಿನ್ನೆಲೆಯಲ್ಲಿ ಸಾಕಷ್ಟು ಮದ್ದೂರಿನಲ್ಲಿ ಜನ ಏನು ಪ್ರತಿಭಟನೆ ಮಾಡುವಾಗ ಅಲ್ಲಿಯೂ ಸಹ ನನ್ನನ್ನು ಕರೆಸ್ಬೇಕು ನನ್ನ ಮಾತಾಡಿಸ್ಬೇಕು ಅನ್ನೋಂಥ ಒಂದು ಉತ್ಸುಕತೆ ಏನಿದೆ ಜನರಲ್ಲಿ ಅದಕ್ಕೆ ನಾನು ಅಲ್ಲಿ ಭೇಟಿಯಾಗಿ ನಮ್ಮ ಹಿಂದೂಗಳಿಗೆ ಧೈರ್ಯ ತುಂಬಿ ಅವರಿಗೆ ಯಾವುದೇ ರೀತಿ ಹೆದರದು ಬೇಡ ಇದು ಒಂದು ಔರಂಗಜೇಬ್ ಸರ್ಕಾರ ಇದೆ ಆದಷ್ಟು ಬೇಗನೆ ಔರಂಗಜೇಬ ಸರ್ಕಾರ ಪತನ ಆಗ್ತದೆ ಅಂತ ಹೇಳಿಕ್ಕೂ ಹೊರಟಿದೆ ಎಫ್ಐರ್ ನೋಡಿ ಮೊದಲು ಈ ಎಲ್ಲ ಪ್ರಕರಣಗಳನ್ನು ಏನು ಮಾಡ್ತಾ ಇದ್ದಾರೆ ಬಿ ಜೆ ಪಿ ಮೇಲೆ ಮತ್ತು ಹಿಂದೂ ಕಾರ್ಯಕರ್ತರ ಮೇಲೆ ಇವರು ಹತಾಶ ಆಗಿಬಿಟ್ಟಿದ್ದಾರೆ ಒಂದು ಕೋಮನ್ನು ಖುಷಿಪಡಿಸ್ಲಿಕ್ಕೆ ಎಲ್ಲ ಹಿಂದೂಗಳನ್ನು ಟಾರ್ಗೆಟ್ ಏನು ಇದ್ದಾರೆ ಅದು ಉದ್ದೇಶದಿಂದ ಈಗೂ ನನ್ನ ಮೇಲೂ ಸುಮಾರು ಎಪ್ಪತ್ತು ಕೇಸ್ಗಳನ್ನು ದಾಖಲೆ ಮಾಡಿದ್ದಾರೆ ಕರ್ನಾಟಕ ಸರ್ಕಾರ ಅಂದರೆ ಹಿಂದೂಗಳ ಕೂಗನ್ನು ಮುಗಿಸ್ಬೇಕು ಯಾರೂ ಹಿಂದೂಗಳ ಪರವಾಗಿ ಮಾತಾಡಬಾರ್ದು ಅನ್ನೋಂಥದ್ದು ಏನು ಕರ್ನಾಟಕದಲ್ಲಿ ನಡೆದಿದೆ ಇದಕ್ಕೆ ನಾವು ಯಾರೂ ಅಂಜುವುದಿಲ್ಲ ಬಗ್ಗುವುದಿಲ್ಲ ನಾವು ಗಟ್ಟಿಯಾಗಿ ಹಿಂದೂಗಳ ಪರವಾಗಿ ನಿಲ್ತೀವಿ ಅನ್ನೋಂಥ ಸಂದೇಶವನ್ನು ನಾವು ಕೊಡ್ಲಿಕ್ಕೆ ಮದ್ದು ಹೋಗ್ತಾ ನಿಮ್ಮ ಪ್ರದೀಪ್ ಈಶ್ವರ್ ಅವರು ಯತ್ನಾಳವರು ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅಲ್ಲ ಬಿಜೆಪಿಯಿಂದ ಕಿಂತಿರೋ ಒಂದು ಫೈರ್ ಪೈರ್ ಅವರು ಅವರು ಹಿಂದುತ್ವದ ಬಗ್ಗೆ ಆದರೆ ಬಹಿರಂಗವಾಗಿ ಬರಲಿ ಆ ಡಿಬೇಟ್ ರೆಡಿ ಅಂತ ಹೇಳ್ತಾ ಇದ್ದಾರೆ ಮತ್ತೆ ಮೈಸೂರಿಂದ ಅದೇನು ಆಯ್ತನಲ್ರಿ ನಾ ಮನು ಮನುಷ್ಯರಿದ್ದರೆ ಅವರಿಗೆ ಅಟ್ಟೆ ಪ್ರತಿಕ್ರಿಯೆ ಕೊಡ್ತೇನೆ ಕೇವಲ ಮನುಷ್ಯರಿಗೆ ಮನುಷ್ಯ ಬ ಯಾರೇ ಹೇಳಿಕೆಗಳಿಗೆ ಪ್ರತಿಕ್ರಿಯೆ ಕೊಡೋದು ನೋಡಿ ಕರ್ನಾಟಕದಲ್ಲಿ ಕರ್ನಾಟಕದ ಜನತೆ ಯಾರನ್ನು ಒಪ್ಕೋತಾಯಿದ್ರು ಅಂತ ಸಂದೇಶ ಹೈಕಮಾಂಡಿಗೆ ಕೊಡಬೇಕಾಗಿದೆ ಹೈಕಮಾಂಡದವ್ರ ತಲೆಯಲ್ಲಿ ಏನಿದೆ ಇನ್ನೂ ಪೂಜ್ಯ ತಂದೆ ಪೂಜ್ಯ ತಂದೆಯ ಮಗಂದು ಭಾಳ ಜನಪ್ರಿಯ ಇದಾರೆ ಸಮಸ್ತ ವೀರಶೇವಿ ಲಿಂಗಾಯತರು ಅವ್ರ ಕಡೆ ಇದ್ದಾರೆ ಅವರು ತೆಗೆದು ಬಿಟ್ಟರೆ ಲಿಂಗಾಯತರು ಬಿ ಜೆ ಪಿಯಿಂದ ಓಡಿ ಹೋಗಿಬಿಡ್ತಾರೆ ಏನು ಪೂಜ್ಯ ತಂದೆ ಮತ್ತು ಪೂಜ್ಯ ತಂದೆಯವರು ಮಗ ಏನು ಅಮಿತ್ ಶಾ ಅವ್ರ ಮುಂದೆ ಅವ್ರ ಮುಂದೆ ತಂದೇನು ಓಸೆ ಕೊಟ್ಟಿದ್ದಾರೆ ಅದನ್ನು ಬಟಾ ಬಯಲು ಮಾಡ್ಲಿಕ್ಕೆ ನಾನು ಪ್ರವಾಸ ಮಾಡ್ತಾಯಿದ್ದೀನಿ ಅವ್ರು ಹಿಂದೆ ಯಾರು ಇಲ್ಲ ಈಗ ಲಿಂಗಾಯತರು ಇಲ್ಲ ವೀರಸೈವ್ರು ಇಲ್ಲ ಹಿಂದೂಗಳಿಲ್ಲ ಬಿ ಜೆ ಪಿ ನಿಷ್ಠಾವಂತ ಕಾರ್ಯಕರ್ತರಿಲ್ಲ ಬಿ ಜೆ ಪಿ ಯಾವ ಹಿರಿಯ ನಾಯಕರು ಅವ್ರು ಹಿಂದೆ ಇಲ್ಲ ಇದು ಭಾಳ ಸ್ಪಷ್ಟ ನಿಮ್ಗೆ ಗುರ್ತೈತಲ್ಲ ನೀವು ನೋಡ್ರಿ ಒಂದು ಎರಡು ಮೂರು ಪೋಕ್ಸೋ ಪ್ರಕರಣ ನೋಡ್ರಿ ಈಗ ಭತ್ತ ಕಾಲದು ಈಗ ಏನು ನಮ್ಮ ಇವರು ಕೇಳ್ದಾರಲ್ಲ ಈಗ ಗುರ್ತಾಗ್ಲಕ್ಕ ಹೈಕಮಾಂಡ್ಗೆ ನೋಡ್ರಿ ಮೊನ್ನೆ ಆರ್ ಸಿ ಬಿ ಚರ್ಚೆ ಆಯಿತು ವಿಧಾನಸಭೆ ನೀವೆಲ್ಲ ಮಾಧ್ಯಮದವರು ನೀವೆಲ್ಲ ನೋಡಿರ್ಬೋದು ಆರ್ ಸಿ ಬಿ ಚರ್ಚೆ ಆ ಕಾಲದಲ್ಲಿ ಒಟ್ಟೇ ಪೂಜೆ ತಂದೆಯವ್ರ ಮಗ ಒಳಗೆ ವಿಧಾನಸಭೆದಾಗೊಂಡಿರಲಿಲ್ಲ ಯಾಕೆ ಕುಂಡಿರಲಿಲ್ಲ ಇಂಥ ಒಂದು ದೊಡ್ಡ ಘಟ್ಟನ ಸುಮಾರು ಹನ್ನೆರಡು ಜನರ ಪ್ರಾಣ ಹೋದಂಥ ಸಂದರ್ಭದಲ್ಲಿ ಮಾತಾಡಬೇಕಾಗಿತ್ತು ಸರ್ಕಾರವನ್ನು ತರಾಟೆ ತೊಗೋಬೇಕಾಗಿತ್ತು ಆರು ಅಶೋಕ್ ಮಾತಾಡಿದ್ರು ಅವರು ಯಾವುದೋ ಕರಿ ಬಸವ ಬಿಳಿ ಬಸವ ಏನೇನೋ ಸಂಬಂಧ ಇಲ್ಲಾರು ಸೂತ್ರ ಇಲ್ಲಾರದು ಎಲ್ಲ ಸುತ್ತಿ ಬೆಳೆಸಿ ಇದು ಎಲ್ಲ ತಪ್ಪು ಅಧಿಕಾರಿಗಳದು ಸಿ ಎಮ್ ತಪ್ಪಿಲ್ಲ ಡಿ ಸಿ ಎಮ್ದಂತರೂ ಅಶೋಕ್ ಮಾತಾಡುವಂಥ ಧೈರ್ಯನೂ ಇಲ್ಲ ಮೂರನೇದು ನನಗೆ ಗೊತ್ತಿಲ್ಲ ನಾನು ನೋಡಿ ಕ್ರಮವನ್ನು ತೈಕೋತೀನಿ ಅಂತ ಪುಣ್ಯಾತ್ಮ ಗೃಹ ಮಂತ್ರಿ ಬಗ್ಗೆ ಟ ಟಾರ್ಗೆಟೇ ಮಾಡಲಿಲ್ಲ ಅಂದಾಗ ಇದು ಅಡ್ಜಸ್ಟ್ಮೆಂಟ ಇದೆ ಕರ್ನಾಟಕದಲ್ಲಿ ಅದಕ್ಕೆ ನಾನು ಇದ್ದೀನಿ ನಿಮಗೆ ಎಲ್ಲಿ ಹೋದರೂ ಇನ್ನು ಮೇಲೆ ಜನ ನಿಮ್ಮನ್ನ ಇಲ್ಲ ನೀವು ಮಾತಾಡೋವಾಗ ಅಂತ ಕೂಗ್ತಾ ಇದ್ದಾರೆ ಇದು ಏನು ಯುವಕರು ಇವತ್ತು ಸಂದೇಶ ಕೊಡ್ತಾ ಇದ್ದಾರೆ ಅಂದರೆ ಈ ರಾಜ್ಯದಲ್ಲಿ ನೀವು ಹೊಂದಾಣಿಕೆಯಾಗಿ ಇಲ್ಲಿ ಭ್ರಷ್ಟಾಚಾರ ಮಾಡಿ ಇಲ್ಲಿ ಊಟಿ ಮಾಡಿ ಏನು ಮಾಡ್ಕೊಂಡು ಬಿಟ್ಟಿರಲ್ಲ ಎಲ್ಲರೂ ನೇಪಾಳದ ಎರಡನೇ ಪಾರ್ಟ್ ಕರ್ನಾಟಕದಾಗ ಆಶ್ಚರ್ಯ ಆದರೂ ಆಶ್ಚರ್ಯ ಇಲ್ಲ ಯಾಕಂದ್ರೆ ಜನ ಹೋಗಿದೆ ಭ್ರಷ್ಟಾಚಾರ ಎಷ್ಟು ಬಿಟ್ಟಿದೆ ಅಂದರೆ ಬಿ ಜೆ ಪಿ ಸರ್ಕಾರ ಇದ್ದಾಗೂ ಅಂತ ಬಬ್ಬೆ ಆಗ್ತಿದ್ರು ಕಾಂಗ್ರೆಸ್ನವರು ಈಗ ಇವರು ಅವ್ರು ಫಾರ್ಟಿ ಪರ್ಸೆಂಟ್ ಎತ್ತಿದ್ರು ಇವರು ನೈಂಟಿ ಪರ್ಸೆಂಟ್ ಬಂದಾರೆ ಆದರೆ ಎಲ್ಲೂ ಸಹ ನೇರವಾಗಿ ಅಟ್ಯಾಕು ವಿರೋ ವಿರೋಧ ಪಕ್ಷ ಕರ್ನಾಟಕದಲ್ಲಿ ಮಾಡ್ತಾ ಇಲ್ಲ ಇದರಿಂದ ಜನ ಬೇಸತ್ತು ಬಿಟ್ಟಾರೆ ಇವರೆಲ್ಲ ಹೊಂದಾಣಿಕೆ ಇದ್ದಾರೆ ನೀವು ನೋಡ್ರಿ ಆ ಬಿ ಜೆ ಪಿ ಕರ್ನಾಟಕದ ಯಕ್ಷದಾಗ ಹೋದ ನೋಡ್ರಿ ಅಲ್ಲೇನು ಅದ್ರಾಗ ತಳಗೆ ಎಲ್ಲನೂ ಏ ನನ್ನ ಮಕ್ಕಳೇ ಹೊಂದಾಣಿಕೆ ನನ್ನ ಮಕ್ಕಳ ಲೋಫರ್ ನನ್ನ ಮಕ್ಕಳೇ ಎಲ್ಲ ವಚನ ಮತ್ತು ಬಸವಣ್ಣ ವಚನ ಪ್ರಕಾರನೇ ಬೈತಾರಲ್ಲ ಸರಿ ಆರ್ ಎಸ್ ಎಸ್ ಗೀತೆ ಹಾಡಿ ಗಮನ ಸೆಳೆದರು ಪರಮೇಶ್ವರ್ ಅವರು ಎ ಬಿ ವಿ ಪಿ ಅವರ ಕಾರ್ಯಕ್ರಮದಲ್ಲಿ ನಿನ್ನೆ ತಿಪ್ಪೂರಲ್ಲಿ ಭಾಗವಹಿಸಿದ್ದಾರೆ ಸರ್ ಟೀಕೆ ಬರ್ತಾ ಇದೆ ಎ ಬಿ ವಿ ಪಿ ಅವರ ಕಾರ್ಯಕ್ರಮ ಪರಮೇಶ್ವರ್ ಅವರು ತಿಪ್ಪೂರಿನಲ್ಲಿ ಭಾಗವಹಿಸಿದ್ದಾರೆ ಅದು ಟೀಕೆಗೆ ಗುರಿ ಗುರಿಯಾಗಿದೆ ನೋಡ್ರಿ ಅವರು ಒಟ್ಟೆ ಸಂಘ ಪರಿವಾರದ ಬಗ್ಗೆ ದ್ವದ್ವೇಷ ಮಾಡ್ತಾರೆ ಅವ್ರು ಹೇಳ್ತಾರೆ ನಾನು ಸಂಘಕ್ಕೆ ಹೋಗಿದ್ದೆ ಅಥವಾ ಡಿ ಕೆ ಹೇಳ್ತಾರೆ ಮತ್ತು ಪರಮೇಶ್ವರ್ ಏನು ತಪ್ಪಿಲ್ಲ ಎ ಬಿ ಪಿಗೆ ಹೋಗಿದ್ದೇನೆ ಅದೊಂದು ವಿದ್ಯಾರ್ಥಿ ಸಂಘಟನೆ ಐತಿ ಆ ಸಂಘಟನೆ ಸಲ ಹೋಗಿದ್ದಕ್ಕೆ ಟೀಕೆ ಮಾಡ್ತಾರಂದರೆ ಹಾಗಾದ್ರೇನು ದೇಶ ವಿರೋಧಿ ಏನು ಸಂಘಟನೆಗಳು ಅದರಲ್ಲಿ ಅಟ್ಟೆ ಬೇ ಇವ್ರಿಗೆ ಬಾಗಿ ಆಗಬೇಕಾ ಇದು ಕಾಂಗ್ರೆಸ್ ಇದು ಯಾಕಂದರೆ ಒಂದು ಸಂಘಟನೆಗಳನ್ನು ಟಾರ್ಗೆಟ್ ಮಾಡಿ ಇದು ಬಿ ಜೆ ಪಿ ಅಂದರೆ ಹಿಂದುತ್ವ ಯಾರು ಹೇಳ್ತಾರೆ ಅವ್ರು ಯಾರೂ ಬೇಡ ಅಂದರೆ ಹಾಗಾದರೆ ಚಳುರಾಯ ಸ್ವಾಮಿಯವರು ನೀನು ಹೇಳ್ಯಾರಲ್ಲ ಮುಸ್ಲಿಮ್ರೇ ತಪ್ಪು ಅಂತೇಳಿ ಹಾಗಾದರೆ ಚಲೂರ ಸ್ವಾಮಿಯವ್ರ ಮೇಲೂ ಕ್ರಮ ತಗೋತಾ ತಾಕತ್ತು ದಮ್ಮು ಹಿಮ್ಮತ್ತು ನಮ್ಮ ಸಿದ್ದರಾಮಯ್ಯನವ್ರಿಗೆ ರಾಹುಲ್ ಗಾಂಧಿಗೆ ಮತ್ತು ಇದೆ ಅದನ್ನು ಕೇಳಕ್ಕೆ ಬಸ್ ಅಂದ್ರೆ ಕೇಳಕ್ಕೆ ಅವರು ಚಳುವರಾಜ ಸ್ವಾಮಿಯವರು ಅಂದರೆ ಅವ್ರನ್ನ ಹಿಂದುತ್ವದ ಪಟ್ಟ ಕಟ್ತೀರ ಅವ್ರಿಗೆ ಅವರೊಬ್ಬ ಕೋಮವಾದಿ ಹತ್ತಿರ ಕಟ್ತೀರಾ ನಿಮ್ಮ ತಾಕತ್ತಿದೆಯಾ ಅಂದರೆ ಯಾರು ನಿಮ್ಮ ಜೋಡವರು ಉಳಿತಾರೆ ಯಾರು ಉಳಿತಾರೆ ಅಂದರೆ ಹಿಂದೂಗಳನ್ನು ಬೈಯುವುದು ಹಿಂದೂ ಸನಾತನ ಧರ್ಮದ ದೇವಸ್ಥಾನಗಳನ್ನು ಅಪವಿತ್ರ ಮಾಡೋದು ಇದು ಏನು ಕಾಂಗ್ರೆಸ್ಸಿನ ಸಂಸ್ಕೃತಿ ಇದೆ ಇದು ನೇರವಾಗಿ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿಯ ಒಂದು ಏನು ಅವ್ರ ಇದೆ ಅದ್ರ ಪ್ರಕಾರ ಇವರು ನಡೀತಾ ಇದ್ದಾರೆ ನೀವು ಹಿಂಗೆ ಕಾಂಗ್ರೆಸ್ನವರು ಹಿಂದೂಗಳನ್ನು ವಿರೋಧ ಕಟ್ಕೊಂಡು ಇವತ್ತು ಹೋದರೆ ಮುಂದಿನ ಸಲ ನಿಮಗೆ ಸಾಬ್ರಟ್ಟೆ ಓಟ್ ಹಾಕ್ತಾರೆ ಮತ್ತು ಯಾರು ಕರ್ನಾಟಕದಲ್ಲಿ ಯಾವ ಜನಾಂಗದವರು ಕೆಲವೊಂದು ಕಾಂಗ್ರೆಸ್ ಓಟ್ ಹಾಕೋದಿಲ್ಲ ಬ್ಯಾಲೆಟ್ ಪೇಪರ್ ಬಗ್ಗೆ ತರ ಬಗ್ಗೆ ಚರ್ಚೆ ಮಾಡ್ತಾರೆ ಬ್ಯಾಲೆಟ್ ಪೇಪರ್ನ ಮುಂದಿನ ನಗರ ಸ್ಥಳೀಯ ಸಂಸ್ಥೆಗಳಿಗೆಲ್ಲ ಕರ್ನಾಟಕ ಚುನಾವಣೆಗಳಿಗೆ ಬ್ಯಾಲೆಟ್ ಪೇಪರ್ ನೋಡಿ ವಿರೋಧಕ್ಕೆ ವಿರೋಧ ಮಾಡೋದು ಸರಿಯಲ್ಲ ಸುಪ್ರೀಂ ಕೋರ್ಟು ಚುನಾವಣೆ ಆಯೋಗ ಭಾಳ ಸ್ಪಷ್ಟವಾಗಿ ಹೇಳಿದೆ ಅದರಲ್ಲಿ ಯಾವುದೇ ರೀತಿಯ ಮಾಲ್ ಪ್ರಾಕ್ಟೀಸ್ ಆಗುವುದಿಲ್ಲ ಇದು ಬ್ಯಾಲೆಟ್ ಪೇಪರ್ನಿಂದ ಏನಾಗ್ತದೆ ಗುಂಡಾಗಳು ಪುಲಿಂಗ್ ಬೂತ್ನಲ್ಲಿ ಕೂತು ಇಡೀ ಆ ಬುಕ್ ಏನಿರ್ತದೆ ಎಷ್ಟರದು ಅದು ತೊಗೊಂಡು ಸಿ ಇದನ್ನು ಹಾಕಿಬಿಡ್ತಾರೆ ಸೀಲು ರಿಗ್ಗಿಂಗ್ ಆಗ್ತದೆ ಅದಕ್ಕೇ ಇದನ್ನು ನಮ್ಮಲ್ಲಿ ಇದು ತೊಗೊಂಡು ಬಂದಿದ್ದು ಇದನ್ನು ಪಟ್ಟು ಇವತ್ತು ಚು ಚುನಾವಣಾ ಆಯೋಗಕ್ಕೆ ಸುಪ್ರೀಂ ಕೋರ್ಟಿಗೆ ಏನು ಇವರು ಇದ್ದಾರೆ ಇದು ಕೆಲವು ದಿವಸ ನಡೀತದೆ ಅಷ್ಟೇ ಇನ್ನು ಮುಂದೆ ಈ ಸರ್ಕಾರ ಹೋಗುವುದೇ ಮತ್ತೆ ಅದೇ ಮಷಿನ್ ನೋಡಿರಿ ನೀವು ಪ್ರೂವ್ ಮಾಡಬೇಕು ಇದರಲ್ಲಿ ಏನೋ ಗದ್ದಲಾಗಿದೆ ಇದು ಈ ಮಷೀನ್ದಾಗ ಹಿಂದೆ ಕೇಳ್ತಿದ್ರು ನಾವು ಸಣ್ಣವರಿದ್ದಾಗ ನಾವು ಎಲ್ಲಿ ಓಟ್ ಹಾಕಿದ್ರು ಅದು ಕಾಂಗ್ರೆಸ್ ಹೋಗ್ತೈತೆ ಅಂತ ಹೇಳಿದ್ವಿ ಇಂದಿರಾ ಗಾಂಧಿ ಇದ್ದಾಗ ನಾವು ಬೇಕಾದಲ್ಲಿ ಹಾಕಲಿ ಅದು ಹೋಗಿ ಕಾಂಗ್ರೆ ಅಂಥದ್ದೇ ಪೇಪರ್ ತೆಗದ ಅಂತ ಹೇಳ್ತಿದ್ರು ಅಲ್ಲಿಂದ ನೋಟಿನ ಬಗ್ಗೆ ಹೇಳ್ತಿದ್ರು ಹೊಸ ನೋಟ್ ತೆಗ್ದ್ರಲ್ಲ ನರೇಂದ್ರ ಮೋದಿಯವರು ಅದು ಬೇಕಾದ್ರೆ ತಳಗಿಟ್ರು ಸಹಿತ ಅದು ಚಾ ಸ್ಕ್ಯಾನ್ ಆಗಿ ಅದು ಇಲ್ಲೇ ರೊಕ್ಕ ಇಟ್ಟಿರೋದು ಕೊಡ್ತಾರೆ ಎಲ್ಲಿ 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 ಸಿಗ್ತದ್ರೆ ಇವತ್ತೇನ ನಂಬರ್ ಬ್ಲ್ಯಾಕ್ ಮನಿ ಏನಾರು ಕಡಿಮೆ ಆಗಿದೆ ಒಬ್ಬ ಚಿತ್ರದುರ್ಗ ಸಾಕ ಶಾಸಕನ ಬಳಿ ಎರಡು ಸಾವಿರ ಕೋಟಿ ರೂಪಾಯಿ ಅಷ್ಟು ಹಣ ಸಿಗ್ತದೆ ಅಂದರೆ ಅಷ್ಟು ದುಡ್ಡು ಎಲ್ಲಿದ್ದು ಬಂತು ಇವರು ಎಲ್ಲ ಮನೆ ಮಠ ಮಾ ಇವತ್ತು ಹಾಳು ಮಾಡುವಂಥ ಕೆಲಸ ಮಾಡುವಂಥ ಕಾಂಗ್ರೆಸ್ನವರು ಈ ಬ್ಯಾಲೆಟ್ ಅನ್ನುವಂಥ ಒಂದು ನೆಪ ಅಟೆ ಈ ನೆಪದಿಂದ ರಿಗ್ಗಿಂಗ್ ಮಾಡಬೇಕು ಅವ್ರಿಗೆ ಗೊತ್ತಿದೆ ನಾಳೆ ಜಿಲ್ಲಾ ಪಂಚಾಯತಿ ಪಟ್ಟಣ ಪಂಚಾಯಿತಿ ತಾಲೂಕ್ ಪಂಚಾಯತ್ ಚುನಾವಣೆ ನಡೆದರೆ ಕಾಂಗ್ರೆಸ್ಗೆ ಹೀನಾಯವಾಗಿ ಆಗ್ತದೆ ಅಂತೇಳಿ ಬ್ಯಾಲೆಟ್ ಮಾಡಿ ಅದ್ರ ಮೂಲಕ ರಿಗ್ಗಿಂಗ್ ಮಾಡಿ ಯಾಕಂದರೆ ಅಧಿಕಾರಿಗಳು ಅವ್ರು ಮಾತು ಕೇಳ್ತಾರೆ ಯಾವ ಚುನಾವಣೆ ಅಧಿಕಾರಿ ಇರ್ತಾರೆ ತಹಸೀಲ್ದಾರ್ ಇರ್ಬೋದು ಎ ಸಿ ಇರ್ಬೋದು ಅವರೆಲ್ಲ ಅವ್ರು ಮಾತು ಕೇಳ್ತಾರೆ ರಿಗ್ಗಿಂಗ್ ಅಲೋ ಕೊಡ್ತಾರೆ ಈವನ್ ಕೆಲವೊಂದು ಸಂದರ್ಭದಲ್ಲಿ ಹೆಂಗೆ ಕೌಂಟಿಂಗ್ ಆಗ್ತದಂದರೆ ಆ ಕೌಂಟಿಂಗ್ನಲ್ಲೂ ಟೋಟಲ್ ಮಾಡೋದ್ರಾಗೂ ಮೋಸ ಮಾಡ್ತಾರೆ ಎಷ್ಟೋ ಸಲ ಮೋಸ ಆಗಿದೆ ಆ ರೀತಿ ಒಂದು ಷಡ್ಯಂತ್ರ ಇವತ್ತು ಕಾಂಗ್ರೆಸ್ನವರು ಕರ್ನಾಟಕದಲ್ಲಿ ಒಂದು ಪ್ರಯೋಗಶಾಲೆ ಇದ್ದಾರೆ ಇದನ್ನು ಮುಂದಿನ ಜನ್ಮ ಅಲ್ವಾ ಇಸ್ಲಾಮಾಗ ಇಲ್ರಿ ಮುಂದಿನ ಜನ್ಮ ಅನ್ನೋದಂಥದ್ದು ಹಿಂದೂ ಹಿಂದೂಗಳಲ್ಲಿ ಸನಾತನ ಧರ್ಮದಾಗ ಮುಂದಿನ ಜನ್ಮ ಆತಾರೆ ಇಸ್ಲಾಮದ್ದಾಗ ಹಿಂದೂಗಳನ್ನು ಕೊಲೆ ಮಾಡಿ ಬಾ ಸೀದಾ ಜನ್ನತ್ ಹೋಗ್ತೀವಿ ಜನ್ನತದಲ್ಲಿ ಎಪ್ಪತ್ತೆರಡು ಸುಂದರಿಯರು ಇವರೇನು ಭಯೋತ್ಪಾದಕನ ಹೊಡೆದಿರ್ತಾರಲ್ಲ ಭಯೋತ್ಪಾದಕರು ನಮ್ಮ ಹಿಂದೂಗಳನ್ನು ಕ್ರಿಶ್ಚಿಯನ್ರನ್ನ ಜೈನ ಧರ್ಮದವ್ರನ್ನ ಏನು ಹೊಡೆದಿರ್ತಾರಲ್ಲ ಅವ್ರಿಗೆ ಸೀದಾ ಜನ್ನತ್ ಹೋಗ್ತಾರೆ ಜನ್ನತ್ನಲ್ಲಿ ಎಪ್ಪತ್ತೆರಡು ಸುಂದರ ಕನ್ಯೆಯರು ಅವರ ಹೈಟ್ ಅಟೈತದನ್ರಿ ಪುರಾಣದಾಗ ಹೇಳ್ತಾರೆ ಎಪ್ಪತ್ತೆರಡು ಪೂಟ ಅಂದ್ರೆ ಮೂವತ್ತು ಫೂಟಿನ ಸುಂದರ ಈ ಮಕ್ಳು ಮೂರು ನಾಲ್ಕು ಐದು ಆರು ಫೂಟಿರ್ತಾರೆ ಆ ಮೂವತ್ತನೇ ಫುಟು ಹಿಂಗೆ ನೋಡಬೇಕೇನು ಸುಂದರ ಕನ್ಯ ಅಲ್ಲಿಂದ ಇಂಥ ನದಿ ಹರಿತದ ತಲ್ಲಿ ನೀವೇನು ಹೋಗಿ ದಾರು ಅಂಗಡಿಯಾಗ ಇದು ತಗೋದು ಅವಶ್ಯ ಇಲ್ಲ ಏನು ಸ್ಕಾಚು ಅಲ್ಲಿ ಅದು ಅದರಂದು ಒಂದು ಗಟ್ಲ ತಗೊಂಡು ಕುಡಿದ್ಬಿಟ್ರೆ ಅದಕ್ಕೆ ನಾ ಹೇಳ್ತೀನಿ ದಯವಿಟ್ಟು ಸಂಗಮೇಶ್ ಅವರೇ ಆದಷ್ಟು ಬೇಗನೆ ಇಸ್ಲಾಮಕ್ಕೆ ಹೋಗಿಬಿಟ್ರಿ ಇಸ್ಲಾಮಕ್ಕೆ ಹೋದ್ರೆ ಅಂದ್ರೆ ನಿಮ್ಗೆ ಗುರ್ತಾಗ್ತದ ಏನಪ್ಪ ಅಂದ್ರೆ ಮುಂದಿನ ಸಲ ನಿಮ್ಗೆ ಹಿಂದೂ ಹಿಂದೂಗಳು ಓಟ್ ಹಾಕಿದ್ಮಾಗೆ ಇವ್ರು ಆಸೆ ಬರ್ತಾರಲ್ಲ ಇವ್ರು ಎಟ್ಟೆ ಓಟ್ ತೊಗೊಳಿ ಹಿಂದೂಗಳ ಮೊದಲು ಹಾಕಿದ್ರಂದ್ರೆ ಬರ್ತಾರಲ್ಲ ಯಾರೂ ಹಿಂದೂಗಳು ಹಾಕೋ ಅವಶ್ಯಕತೆ ಇಲ್ಲಾಂದ್ರೆ ಹೋಗಿರಿ ಈಗ ಏನು ರೀ ಏನು ಹೆಸರು ಹೊಡೆದು ಸಂಗಮೇಶ ಸಲ ಅದನ್ನು ಮಾಡ್ಕೊಳ್ಳಿ ಸಲ್ಮಾನ್ ಖಾನ್ ಹತ್ತು ಮಾಡ್ಕೊಳ್ಳಿ ಹಾಂ ಸಂಸುದ್ದೀನ್ ಪಟೇಲ್ ಅಂತ ಮಾಡ್ಕೊಳ್ಳಿ ಮಗ ಬೇಡ ನಾನು ಅದಕ್ಕೆ ದಯವಿಟ್ಟು ಸಂಗಮೇಶ್ವರವರು ಸಿದ್ದರಾಮಯ್ಯನವರು ಮುಂದಿನ ಜನಮಿದ್ರೆ ನಾವು ಹೋಗ್ತೀವಿ ಮುಂದಿನ ಜನಮಿದ್ರೆ ಹೋಗ್ತೀವಿ ಇಸ್ಲಾಂ ಅಂದರೆ ಶಾಂತಿ ಅದರ ಸಂದೇಶ ಯಾರವರು ಪ್ರವಾದಿ ಅಂದರೆ ಶಾಂತಿ ದೂತ ನೀವು ಸಿದ್ದರಾಮಯ್ಯನವ್ರ ಅಟ್ಯಾಕ್ ಶಾಂತಿ ನೀವು ಹೋಗಿಬಿಡ್ರಿ ಶಾಂತಿಯ ಒಂದು ಧರ್ಮಕ್ಕೆ ಹೋದ್ರೆ ಅಂದ್ರೆ ನಮ್ಮ ಎಲ್ಲ ನಾವು ಆರಾಮಿರ್ತೀವಿ ಈ ಹಿಂದೂ ಧರ್ಮದಾಗಿದ್ದು ಮುಸ್ಲಿಂ ಧರ್ಮವನ್ನು ನಾವು ಟೀಕೆ ಮಾಡೋಕ್ಕೆ ತಿಳುವುದಿಲ್ಲ ಆದರೆ ಇಸ್ಲಾಂ ಧರ್ಮದಲ್ಲಿರುವಂಥ ಸಿದ್ಧಾಂತಗಳನ್ನು ನೀವು ಒಪ್ಕೊಂಡಿದ್ರೆ ಅಲ್ಲಿ ಪುನರ್ಜನ್ಮ ಇಲ್ಲ ಅದಕ್ಕೆ ದಯವಿಟ್ಟು ಸಂಗಮೇಶ್ವರವರು ಸಿದ್ದರಾಮಯ್ಯವರು ಆದಷ್ಟು ಬೇಗನೆ ಬೆಂಗಳೂರಿನಲ್ಲಿ ಮೌಲ್ಯಗಳನ್ನು ಕೂರಿಸಿ ಆ ಧರ್ಮಕ್ಕೆ ಸೇರಿದ್ರೆ ಒಳ್ಳೆಯದು